It's true. The kafala system is gone. We are finally free. This changes everything for us.
ಸೌದಿಯಲ್ಲಿ ಕಫಾಲ ಕಾರ್ಮಿಕ ಪದ್ಧತಿ ರದ್ದು. ಆಧುನಿಕ ಗುಲಾಮಗಿರಿ ಕಳಂಕ ತೊಳೆದ ಗಲ್ಫ್ ರಾಷ್ಟ್ರ. ಹಾಗೆ ಸುಮ್ಮನೆ ಊಹಿಸಿಕೊಳ್ಳಿ, ಉತ್ತಮ ಜೀವನದ ಕನಸು ಹೊತ್ತು ವಿದೇಶಗಳಿಗೆ ದುಡಿಯಲು ಹೋದ ಕಾರ್ಮಿಕರನ್ನ ಆ ರಾಷ್ಟ್ರದ ದುಷ್ಟ ವ್ಯಕ್ತಿಯನ್ನೋರ್ವ ಬಂಧಿಸಿಟ್ಟು ಅಮಾನವೀಯ ಕ್ರೌರ್ಯ ಮೆರೆದರೆ ಹೇಗನ್ನಿಸಬೇಡ? ಕೇವಲ ಅನ್ನ ನೀರು ಕೊಟ್ಟು ಉಳಿದೆಲ್ಲ ಮಾನವ ಹಕ್ಕುಗಳನ್ನು ಕಸಿದುಕೊಂಡು ದುಡಿಸಿಕೊಂಡರೆ ಅವರ ಪರಿಸ್ಥಿತಿ ಏನಾಗಿರಬೇಡ? ಹೀಗೆ ಗಲ್ಫ್ ರಾಷ್ಟ್ರಗಳಲ್ಲಿ ದುಡಿಯಲು ಹೋದ ಭಾರತೀಯರು ಕೂಡ, ವಿಶ್ವದ ಹಲವು ರಾಷ್ಟ್ರಗಳ ಅನೇಕ ಕಾರ್ಮಿಕರು ಇಂತಹದೊಂದು ಕ್ರೌರ್ಯದ ಸನ್ನಿವೇಶಗಳನ್ನು ಎದುರಿಸಿದ್ದಾರೆ. ಆದರೆ ಕಾರ್ಮಿಕರ ಮೇಲೆ ಉದ್ಯೋಗದಾತರ ಈ ಅಮಾನವೀಯ ವರ್ತನೆಗೆ ಅವಕಾಶ ಮಾಡಿಕೊಡುತ್ತಿದ್ದ ಕಫಾಲ ಎಂಬ ಕಾರ್ಮಿಕ ಪದ್ಧತಿಯನ್ನೀಗ ಸೌದಿ ಅರೇಬಿಯಾ ಮೂಲೆಗೆ ತಳ್ಳಿದೆ. ಹೌದು, ಸೌದಿ ಅರೇಬಿಯಾದ ತನ್ನ ಐವತ್ತು ವರ್ಷಗಳಷ್ಟು ಹಳೆಯದಾದ ಮತ್ತು ಆಧುನಿಕ ಗುಲಾಮಗಿರಿ ಪದ್ಧತಿ ಎಂಬ ಟೀಕೆಗೆ ಗುರಿಯಾಗಿದ್ದ ಕಫಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಗೊಳಿಸಿದೆ. ಇದು ಕಫೀಲ್ ಎಂದು ಕರೆಯಲ್ಪಡುವ ಉದ್ಯೋಗದಾತರಿಗೆ ತಮ್ಮ ಉದ್ಯೋಗಿಗಳ ಮೇಲೆ ಅಮಾನವೀಯ ಮಟ್ಟದ ನಿಯಂತ್ರಣವನ್ನು ತಪ್ಪಿಸಿದೆ. ಸೌದಿ ಅರೇಬಿಯಾದ ಉದ್ಯೋಗದಾತರನ್ನ ತಮ್ಮ ವಿದೇಶಿ ಕಾರ್ಮಿಕರಿಂದ ಅವರ ಪ್ರಯಾಣ ದಾಖಲೆಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವುದು, ಅವರ ಮೇಲೆ ಅಮಾನವೀಯ ವರ್ತನೆ ತೋರುವುದು ಮತ್ತು ದೇಶ ತೊರೆಯುವಂತೆ ನಿಯಂತ್ರಣ ಹೇರುವುದಕ್ಕೆ ಸೌದಿ ಸರ್ಕಾರ ನಿರ್ಬಂಧ ವಿಧಿಸಿದೆ. ಇದರಿಂದಾಗಿ ಸೌದಿಯಲ್ಲಿ ಕಫಾಲ ಕ್ರೌರ್ಯದಿಂದ ನರಳುತ್ತಿದ್ದ ಸುಮಾರು ಎರಡು ಪಾಯಿಂಟ್ ಮೂರು ಮಿಲಿಯನ್ ಭಾರತೀಯ ಕಾರ್ಮಿಕರು ನಿಟ್ಟುಸಿರು ಬಿಟ್ಟಿದ್ದಾರೆ. ಏನಿದು ಕಫಾಲ ಕಾರ್ಮಿಕ ಪದ್ಧತಿ? ಕ್ರೌರ್ಯದ ಎಲ್ಲೆ ಮೀರಿದ್ದ ಕಫೀಲ್ರು. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಜಾರಿಗೆ ತರಲಾದ ಕಫಾಲ ಕಾರ್ಮಿಕರ ವ್ಯವಸ್ಥೆಯು ಭಾರತ ಮತ್ತು ಇತರ ಆಗ್ನೇಯ ಏಷ್ಯಾದ ದೇಶಗಳಿಂದ ನುರಿತ ಮತ್ತು ಕೌಶಲ್ಯರಹಿತ ವಿದೇಶಿ ಕಾರ್ಮಿಕರ ಹರಿವನ್ನು ನಿಯಂತ್ರಿಸುವ ಉದ್ದೇಶವನ್ನು ಹೊಂದಿತ್ತು. ಸೌದಿ ಆರ್ಥಿಕತೆಯ ವೇಗ ಹೆಚ್ಚಿಸಲು ನಿರ್ಣಾಯಕವಾಗಿದ್ದ ನಿರ್ಮಾಣ ಮತ್ತು ಉತ್ಪಾದನಾ ವಲಯಗಳಲ್ಲಿ ಈ ಕಾರ್ಮಿಕರನ್ನು ಅಮಾನವೀಯವಾಗಿ ದುಡಿಸಿಕೊಳ್ಳಲಾಗುತ್ತಿತ್ತು. ಈ ಅಗ್ಗದ ಕಾರ್ಮಿಕರನ್ನು ನಿಯಂತ್ರಣದಲ್ಲಿಟ್ಟುಕೊಳ್ಳಲು ಒಬ್ಬ ಕಫೀಲ್ನನ್ನು ನೇಮಿಸಲಾಗುತ್ತಿತ್ತು. ಈ ಕಫೀಲ್ ತನ್ನ ಅಧೀನದಲ್ಲಿರುವ ವಿದೇಶಿ ಕಾರ್ಮಿಕರ ಮೇಲೆ ದಬ್ಬಾಳಿಕೆ ಮಾಡುತ್ತಿದ್ದನಲ್ಲದೆ ಅತ್ಯಂತ ಅಮಾನವೀಯವಾಗಿ ಪರಿಸ್ಥಿತಿಗಳಲ್ಲಿ ಕಾರ್ಮಿಕ ಶೋಷಣೆ ಮಾಡುತ್ತಿದ್ದ. ಈ ಕಫೀಲ್ರು ವಿದೇಶಿ ಕಾರ್ಮಿಕರಿಂದ ಅವರ ಪಾಸ್ಪೋರ್ಟ್ ಮತ್ತಿತರ ದಾಖಲೆಗಳನ್ನು ವಶಪಡಿಸಿಕೊಂಡು ಅವರಿಂದ ಬಲವಂತದ ದುಡಿಮೆ ಮಾಡಿಸಿಕೊಳ್ಳುತ್ತಿದ್ದರು. ವಿಪರ್ಯಾಸವೆಂದರೆ ಈ ವಿದೇಶಿ ಕಾರ್ಮಿಕರು ತಮ್ಮ ಮೇಲಾಗುತ್ತಿರುವ ದೌರ್ಜನ್ಯದ ಬಗ್ಗೆ ಕಾನೂನು ನೆರವು ಪಡೆಯಲು ಇದೇ ಕಫೀಲ್ರ ಅನುಮತಿ ಪಡೆಯಬೇಕಾಗಿತ್ತು. ಅಂದರೆ ಬಹುತೇಕ ವಿದೇಶಿ ಕಾರ್ಮಿಕರು ಕಫೀಲ್ರ ದಬ್ಬಾಳಿಕೆಯನ್ನು ಸಹಿಸಿಕೊಂಡು ಅತ್ಯಂತ ಕಷ್ಟದ ಪರಿಸ್ಥಿತಿಗಳಲ್ಲಿ ಜೀವನ ಸಾಗಿಸಬೇಕಾಗಿತ್ತು. ಬದಲಾದ ಸೌದಿ ನಡವಳಿಕೆ.
ಆಧುನಿಕ ಸೌದಿ ನಿರ್ಮಾಣದ ಕನಸು. ಆದರೆ ಎಲ್ಲದಕ್ಕೂ ಒಂದು ಅಂತ್ಯ ಎಂಬುದು ಇದ್ದೇ ಇರುತ್ತದೆ. ಅದೇ ರೀತಿ ಆಧುನಿಕ ಕಾಲಘಟ್ಟದಲ್ಲಿ ಸೌದಿ ಅರೇಬಿಯಾವನ್ನ ಜಾಗತಿಕ ಮುಂದುವರೆದ ರಾಷ್ಟ್ರಗಳ ಸಾಲಿಗೆ ಸೇರಿಸುವ ಬಯಕೆ ಹೊಂದಿರುವ ಸೌದಿ ಅರೇಬಿಯಾದ Crown Prince Mohammed bin Salman Mission two thousand thirty ಎಂಬ ಸುಧಾರಣಾ ಕ್ರಮಗಳನ್ನು ಜಾರಿಗೆ ತಂದಿದ್ದಾರೆ. ಇದರ ಭಾಗವಾಗಿ ಸೌದಿ ಸರ್ಕಾರ ಕಫಾಲ ಕಾರ್ಮಿಕ ವ್ಯವಸ್ಥೆಯನ್ನು ರದ್ದುಗೊಳಿಸುವ ತೀರ್ಮಾನವನ್ನು ಘೋಷಿಸಿದೆ. ವಿದೇಶಿ ಹೂಡಿಕೆಯನ್ನು ಆಕರ್ಷಿಸಲು ದೇಶದ ಇಮೇಜ್ ಬದಲಿಸುವ ಉದ್ದೇಶವನ್ನು ಹೊಂದಿರುವ ಮೊಹಮ್ಮದ್ ಬಿನ್ ಸಲ್ಮಾನ್ ಕಫಾಲ ಕಾರ್ಮಿಕ ಪದ್ಧತಿಗೆ ಗುಡ್ ಬೈ ಹೇಳಿದ್ದಾರೆ. ಕಫಾಲ ಕಾರ್ಮಿಕ ಪದ್ಧತಿಯನ್ನ ನಿಷೇಧಿಸುವ ಸೌದಿ ಅರೇಬಿಯಾದ ಸರ್ಕಾರದ ನಿರ್ಧಾರದಿಂದ ಸುಮಾರು ಹದಿಮೂರು ಮಿಲಿಯನ್ ವಿದೇಶಿ ಕಾರ್ಮಿಕರು ಪ್ರಯೋಜನ ಪಡೆಯಲಿದ್ದಾರೆ. ಈ ಪೈಕಿ ಎರಡು ಪಾಯಿಂಟ್ ಐದು ಮಿಲಿಯನ್ ಭಾರತೀಯ ಕಾರ್ಮಿಕರು ಎಂಬುದು ವಿಶೇಷ. ಆದಾಗ್ಯೂ ಕುವೈತ್, ಒಮನ್, ಲೆಬನಾನ್ ಮತ್ತು ಕತಾರ್ನಂತಹ ಗಲ್ಫ್ ದೇಶಗಳಲ್ಲಿ ಈ ಕಾನೂನು ವಿಭಿನ್ನ ರೂಪಗಳಲ್ಲಿ ಮುಂದುವರೆದಿದೆ. ಈ ರಾಷ್ಟ್ರಗಳಲ್ಲೂ ಈ ಅಮಾನವೀಯ ಜೀತ ಪದ್ಧತಿ ರದ್ದುಗೊಂಡರೆ ಭಾರತ ಸೇರಿದಂತೆ ಆಗ್ನೇಯ ಏಷ್ಯಾದ ಲಕ್ಷಾಂತರ ಕಾರ್ಮಿಕರ ಜೀವನ ಸುಧಾರಿಸಲಿದೆ. ಯಾಕೆಂದರೆ ಈ ರಾಷ್ಟ್ರಗಳಲ್ಲಿ ಸುಮಾರು ಇಪ್ಪತ್ತೈದು ಮಿಲಿಯನ್ ವಿದೇಶಿ ಕಾರ್ಮಿಕರು ಅವರ ಕಫೀಲ್ರ ಅಮಾನವೀಯ ದಬ್ಬಾಳಿಕೆಯಿಂದ ನಲುಗುತ್ತಿದ್ದಾರೆ. ಈ ಪೈಕಿ ಸುಮಾರು ಏಳು ಪಾಯಿಂಟ್ ಐದು ಮಿಲಿಯನ್ ಭಾರತೀಯರು ಈ ರಾಷ್ಟ್ರಗಳಲ್ಲಿ ಕಫಾಲ ಕಾರ್ಮಿಕ ಪದ್ಧತಿಯಿಂದಾಗಿ ತೀವ್ರ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಮಾನವ ಹಕ್ಕುಗಳಿಗಾಗಿ ಮುಂದುವರೆದ ಹೋರಾಟ, ಇತರ ಗಲ್ಫ್ ರಾಷ್ಟ್ರಗಳಿಗೂ ಮಾದರಿಯಾಗಲಿ ಸೌದಿ. ಕಫಾಲ ಕಾರ್ಮಿಕ ಪದ್ಧತಿ ಸೌದಿ ಅರೇಬಿಯಾದಲ್ಲಿ ರದ್ದಾಗಿದ್ದರೂ ಇತರ ಗಲ್ಫ್ ರಾಷ್ಟ್ರಗಳಲ್ಲಿ ಭಿನ್ನ ಸ್ವರೂಪಗಳಲ್ಲಿ ಅಸ್ತಿತ್ವದಲ್ಲಿದೆ. ಕಾರ್ಮಿಕರನ್ನು ಅಮಾನವೀಯಾಗಿ ನಡೆಸಿಕೊಳ್ಳುವ ಈ ಪದ್ಧತಿ ವಿರುದ್ಧ ಆಯಾ ರಾಷ್ಟ್ರಗಳು ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಮಾನವ ಹಕ್ಕು ಸಂಘಟನೆಗಳು ಧ್ವನಿ ಎತ್ತುತ್ತಲೇ ಬಂದಿವೆ. ಈ ಪದ್ಧತಿಯ ರದ್ದತಿ ಕೋರಿ ಹಲವು ದಶಕಗಳಿಂದ ಮಾನವ ಹಕ್ಕು ಸಂಘಟನೆಗಳು ಹೋರಾಟ ಮಾಡುತ್ತಿವೆ. ಇದೀಗ ಸೌದಿ ಅರೇಬಿಯಾ ಕಫಾಲ ಕಾರ್ಮಿಕ ಪದ್ಧತಿಯನ್ನು ರದ್ದುಗೊಳಿಸಿದ್ದು, ಇತರ ಗಲ್ಫ್ ರಾಷ್ಟ್ರಗಳು ಕೂಡ ಇದೇ ದಾರಿ ಅನುಸರಿಸಲಿವೆ ಎಂಬ ಆಶಾಭಾವನೆ ಮೂಡಿದೆ.